ಜಲಕ್ಷಾಮದ ಕಾರ್ಮೋಡ ಇಡೀ ನಗರವನ್ನೇ ಆವರಿಸಿದೆ. ಜಲಬವಣೆ ನೀಗಿಸೋಕೆ ನಾವ್ ರೆಡಿ ನಾವ್ ರೆಡಿ ಅಂತಿದ್ದ ಬಿಬಿಎಂಪಿ ಮೌನವಾಗಿದೆ. ಪ್ರತಿಷ್ಠಿತ ಏರಿಯಾಗಳಲ್ಲಿ ಹನಿ ಹನಿ ನೀರಿಗೂ ಜನ ವಿಲವಿಲ ಅಂತಿದ್ದಾರೆ.
ಒಂದು ಲೋಡ್ಗೆ ಸಾವಿರದ ಐನೂರು ರೂಪಾಯಿ ಕೊಡಬೇಕು. ನಾವು ಸಂಪಾದನೆ ಮಾಡೋದೆಲ್ಲ ನೀರಿಗೆ ಕೊಟ್ಟರೆ ನಾವು ಊಟ ಮಾಡೋದು ಎಲ್ಲಿಂದ ಮಾಡೋದು?
ನನ್ ಮಗ ಹೋಗಿ ಅವರು ಇದ್ರಲ್ಲಿ ಹೋಗಿ ಬಾತ್ರೂಮ್ಗೆ ಹೋಗ್ತಾ ಇದ್ದಾನೆ, ಇಲ್ಲಿ ಮನೇಲಿ ಹೋಗ್ತಾ ಇಲ್ಲ, ಅಷ್ಟು ಕಷ್ಟ ಬರ್ತಾ ಇದ್ದಾನೆ.
ಇಲ್ಲಿ ಕೆಲವರು ಖಾಲಿ ಮಾಡಿಬಿಟ್ಟು ಬೂರ್ ಬಿಟ್ಟೆ ಹೋಗ್ಬಿಟ್ಟಿದ್ದಾರೆ. ಸ್ವಂತ ಮನೆ ಇರೋರು ಎಲ್ಲ ಬಿಟ್ಬಿಟ್ಟು ಹೋಗ್ಬೇಕಾ?
ಏರಿಯಾದ ಮಹಿಳೆಯರು ಸಿಡಿದು ನಿಂತಿದ್ದಾರೆ. ಖಾಲಿ ಬೆಂದಿಗೆ ಹಿಡಿದು ನೀರು ಕೇಳ್ತಿದ್ದಾರೆ. ನಮ್ ವಯಸ್ಸು ನೋಡಿ ಆದ್ರೂ ಕುಡಿಯೋಕೆ ನೀರು ಕೊಡ್ರಪ್ಪ ಅಂತ ವೃದ್ಧರು ಆಕ್ರೋಶ ಹೊರಹಾಕಿದ್ದಾರೆ. ರಾಜಧಾನಿಯ ನೀರಿನ ಸಮಸ್ಯೆಗೆ ಪರಿಹಾರವೇ ಇಲ್ವಾ? ಮೂರು ತಿಂಗಳು ಕಳೆದ್ರೂ ಜಲಕ್ಷಾಮಕ್ಕೆ ಮುಕ್ತಿ ಇಲ್ವಾ? ಸಭೆ ಮೇಲೆ ಸಭೆ ನಡೆಸಿದ್ದಾಯ್ತು. ಜಲಮಂಡಳಿ, ಪಾಲಿಕೆ ಅಧಿಕಾರಿಗಳು ನೀರಿನ ಬವಣೆ ಎದುರಿಸಲು ಸಕಲ ರೀತಿಯಲ್ಲೂ ಸಜ್ಜಾಗಿದ್ದೀವಿ ಅಂತ ಭರವಸೆ ಮೇಲೆ ಭರವಸೆ ನೀಡಿದ್ರು. ಆದ್ರೆ ರಾಜಧಾನಿಯ ಜಲಸಂಕಷ್ಟಕ್ಕೆ ಮುಕ್ತಿ ಸಿಕ್ಕಿಲ್ಲ. ನಗರದ ಪ್ರತಿಷ್ಠಿತ ಏರಿಯಾಗಳಲ್ಲೇ ನೀರಿನ ಅಭಾವ ತಲೆದೋರಿದ್ದು ಆಡಳಿತ ವರ್ಗ ವಿಫಲವಾಯ್ತಾ ಅನ್ನೋ ಪ್ರಶ್ನೆ ಹುಟ್ಟು ಹಾಕಿದೆ. ಯಾಕಂದ್ರೆ ಹನಿ ನೀರಿಗಾಗಿ ಜನರ ಬವಣೆ ಹೇಳತೀರದಾಗಿದೆ. ವೈಟ್ಫೀಲ್ಡ್ನ ಅಂಬೇಡ್ಕರ್ ನಗರದ ನಿವಾಸಿಗಳು ನೀರಿಲ್ಲದೆ ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಕಾವೇರಿ ನೀರು ಬರಲ್ಲ, ಬೋರ್ವೆಲ್ ನೀರು ಸಿಗ್ತಿಲ್ಲ. ಟ್ಯಾಂಕರ್ಗಳಿಗೆ ದುಪ್ಪಟ್ಟು ಹಣ ಕೊಟ್ಟು ನೀರು ಖರೀದಿಸಬೇಕು. ಖಾಸಗಿ ಬೋರ್ವೆಲ್ ಮಾಲೀಕರನ್ನ ಕಾಡಿಬೇಡಿ ನೀರು ತರುವ ಸ್ಥಿತಿಯಲ್ಲಿದ್ದಾರೆ. ಗೋಳು ಕೇಳದ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ಅದರಲ್ಲೂ ವೃದ್ಧರು ನಮಗಾದ್ರೂ ನೀರು ಕೊಡಿ ಅಂತ ಬೇಡಿಕೊಳ್ತಿದ್ದಾರೆ.
ಬಿಟ್ರಿ ಪ್ರೆಸ್ಸಿಂಗ್ ಬಿಂದಿಗೆನಲ್ಲಿ ಎತ್ತಿ ಹಾಕೊಂಡು ನೀರು ಬಾತ್ರೂಮ್ ತೊಳೆಯಷ್ಟು ಪರಿಸ್ಥಿತಿ ನಮ್ಗಾಗಿದೆ ಇವಾಗ. ಅಷ್ಟು ಕಷ್ಟ ಪಡ್ತಾ ಇದೆ. ಬಿಂದಿಗೆ ಬಂದು ಹತ್ತು ರೂಪಾಯಿ, ಅದ್ರಲ್ಲೇ ಹೋಗಿ ಎರಡೆರಡು ಬಿಂದಿಗೆ ತರೋಷ್ಟು ಪರಿಸ್ಥಿತಿ ಆಗ್ತಾ ಇದೆ. ನಮ್ಮ ಮನೇಲಿ ಇರೋರೆಲ್ಲ ಮನೆಯಲ್ಲಿ ಊರ್ ಬಿಟ್ಟು ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಆ ತರ ಪರಿಸ್ಥಿತಿ ಇಲ್ಲಿ ಬಂದಿದೆ. ನಮ್ಗೆ ನಾವು ಊಟ ಕೇಳ್ತಾ ಇಲ್ಲ, ಅವ್ರನ್ನ ಬಟ್ಟೆ ಕೇಳ್ತಾ ಇಲ್ಲ, ನಮ್ಗೆ ಅದು ಕೊಡು ಇದು ಕೊಡು ಅಂತ ನಾವ್ ಯಾರನ್ನ ಕೇಳ್ತಾ ಇಲ್ಲ. ನಮ್ಗೆ ಕೊಡೋದು ಕುಡಿಯೋ ನೀರು, ಸ್ವಲ್ಪ ನೀರ್ ಕೊಟ್ರೆ ಸಾಕು ಸರ್, ಇನ್ನೇನು ಬೇಡ.
ಇತ್ತ ನೀರಿನ ಬವಣೆಗೆ ಬ್ರೇಕ್ ಹಾಕಬೇಕಿರೋ ಸರ್ಕಾರ ಕೇಂದ್ರ ಸರ್ಕಾರದತ್ತ ಬೊಟ್ಟು ಮಾಡ್ತಿದೆ. ಕೇಂದ್ರ ಬರ ಪರಿಹಾರದ ಹಣ ಕೊಟ್ಟಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಸಿಡಿಮಿಡಿಗೊಂಡಿದ್ದಾರೆ.
ಐದು ತಿಂಗಳಾದರೂ ಕೂಡ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಒಂದು ತಿಂಗಳಲ್ಲೇ ಕೊಡಬೇಕು ಅಂತ ಇರೋದು ಕಾನೂನು ಪ್ರಕಾರ.
ಐದು ತಿಂಗಳಾದ್ರೂ ಕೊಟ್ಟಿಲ್ಲ. ಅದಕ್ಕೆ ನಮಗೆ ಬೇರೆ ದಾರಿ ಇಲ್ದೇನೆ ಕೋರ್ಟ್ ಅನ್ನ ಅಪ್ರೋಚ್ ಮಾಡಿದ್ದೀವಿ, ಸುಪ್ರೀಂ ಕೋರ್ಟ್ ಅನ್ನ ಅಪ್ರೋಚ್ ಮಾಡಿದ್ದೀವಿ. Article thirty two of the Indian Constitution ಪ್ರಕಾರ ರಿಟ್ ಪಿಟಿಷನ್ ಅನ್ನು ಫೈಲ್ ಮಾಡಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಕಾನೂನು ರೀತಿಯ ನಮಗೆ ಪರಿಹಾರ ಕೊಡಲಿಕ್ಕೆ ಡೈರೆಕ್ಷನ್ ಕೊಡಬೇಕು.
ಸದ್ಯ ಲೋಕಸಭಾ ಚುನಾವಣೆ ಕಾವೇರುತ್ತಿರೋ ಹೊತ್ತಲ್ಲೇ ಜಲಕಂಟಕ ಕೂಡ ಹೆಚ್ಚಾಗ್ತಿದೆ. ಜನ ದಿಕ್ಕು ತೋಚದೆ ಕಂಗೆಟ್ಟು ಹೋಗಿದ್ದಾರೆ. Shanthamurthy, T V nine, Bengaluru.